ಹರಿ ಓಂ. ವಂದೇ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಕರ್ಕಾಟಕ ಮಾಸ, ರಾಮಸ್ಮರಣೆ. ರಾಮಾಯಣದಲ್ಲಿ ನಮಗೇನು ಸಿಗುತ್ತೆ ಎಂಬ ಪ್ರಶ್ನೆಗೆ ರಾಮಾಯಣದಲ್ಲಿ ಗುಣಗಳು ಸಿಗುತ್ತೆ. ಅದರಲ್ಲಿ ಇವತ್ತು ಹನುಮಂತನ ಗುಣದ ಬಗ್ಗೆ ನಾವು ಒಂದಿಷ್ಟು ಚಿಂತನೆಯನ್ನು ಮಾಡೋಣ. ಹನುಮಂತ ಅಂತ ಹೇಳಿದ ಕೂಡಲೇ ನಮಗೆ ನೆನಪಾಗುವುದು ಒಂದು ಮಂಗ ಜಾತಿಗೆ ಸೇರಿದವನು ಅಂತ. ಹನುಮಂತ ಮಂಗನ ಜಾತಿಯಲ್ಲಿ ಹುಟ್ಟಿದ್ರು ಅವನನ್ನು ಮಂಗ ಅಂತ ಯಾರು ಹೇಳಿಲ್ಲ, ಕಪಿಶ್ರೇಷ್ಠ ಅಂತ ಹೇಳಿದರು. ಆಂಜನೇಯ ಸೂನು ಅವನು. ನಿನಗೆ ರಾಮದರ್ಶನವಾದ ಮೇಲೆ ರಾಮನ ಸೇವೆಯಲ್ಲಿ ತಲ್ಲೀನನಾಗುವಂತ ಅಮ್ಮ ಹೇಳಿದ್ರ ಪ್ರಕಾರವಾಗಿ ಹನುಮಂತ ಸ್ವಾಮಿ ಪಂಪಾ ನದಿಯ ಹತ್ತಿರದಲ್ಲಿ ರಾಮನನ್ನು ಸಂಧಿಸಿ ರಾಮನ ಜೊತೆ ಸೇರಿಕೊಳ್ತಾನೆ. ಅದಾದ ಮೇಲೆ ಅರೆ ಕ್ಷಣವೂ ರಾಮನನ್ನು ಬಿಟ್ಟು ಹನುಮಂತ ಇರಲಿಲ್ಲ. ವಿಶೇಷವಾಗಿ ನಾವು ಗಮನಿಸಬೇಕಾಗಿರುವುದು ಲಂಕಾ ಲಂಘನದ ಸಂದರ್ಭದಲ್ಲಿ ಲಂಕೆಗೆ ಹಾರಬೇಕಾದರೆ ಅಥವಾ ಸಮುದ್ರವನ್ನು ದಾಟಬೇಕಾದರೆ, ಸಮುದ್ರಕ್ಕೆ ಲಂಘಿಸಬೇಕಾದರೆ ಅಲ್ಲಿ ಆಗಿರುವಂತಹ ಸಂದರ್ಭದಲ್ಲಿ ಒಂದು ವಿಶೇಷ ಘಟನೆ ನಡೀತದೆ. ಸಮುದ್ರದ ಮಧ್ಯದಿಂದ ಒಂದು ಪರ್ವತ ಮೇಲಕ್ಕೆ ಬರುತ್ತೆ, ಮೈನಾಕ ಅಂತ ಅದರ ಹೆಸರು. ಆ ಮೈನಾಕ ಪರ್ವತ ಹೇಳುತ್ತೆ, ಹನುಮ ಬಾ, ನಿನ್ನ ತಂದೆ ಮತ್ತು ನನ್ನ ತಂದೆ ಸ್ನೇಹಿತರು ಹಾಗಿರುವುದರಿಂದ ನೀನು ಸ್ವಲ್ಪ ವಿಶ್ರಾಂತಿಯನ್ನು ಪಡೆದು ಹೋಗು ಅಂತ. ಹನುಮಂತ ಸ್ವಾಮಿ ಹೇಳ್ತಾನೆ, ರಾಮ ಸೇವೆಗೆ ಹೋದ ನನಗೆ ವಿಶ್ರಾಂತಿ ಇಲ್ಲ, ನನಗೆ ನಿದ್ರೆ ಇಲ್ಲ. ಎಲ್ಲಿವರೆಗಿಲ್ಲ? ಸೀತಮ್ಮನನ್ನು ಕಂಡು ಆ ವಿಚಾರವನ್ನು ರಾಮನಿಗೆ ತಿಳಿಸುವಲ್ಲಿವರೆಗೆ ನನಗೆ ವಿಶ್ರಾಂತಿ ಇಲ್ಲ. ನನಗೆ ಹಸಿವೆ ಇಲ್ಲ. ಎಲ್ಲಿವರೆಗೆ? ಸೀತಮ್ಮ ಸಿಕ್ಕುವಲ್ಲಿವರೆಗೆ ನನಗೆ ಹಸಿವೆ ಇಲ್ಲ. ನೋಡಿ ಎಂಥ ವಿಚಾರ ಇದು ಅಂತ. ಆಮೇಲೆ ಹೇಳ್ತಾರೆ, ನನಗೆ ಸುಸ್ತೇ ಆಗಲ್ಲ. ಯಾಕೆ ಸುಸ್ತಾಗಲ್ಲ ಅಂದ್ರೆ ಇದು ರಾಮನ ಕಾರ್ಯ, ಸುಸ್ತು ಬರಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಸುಸ್ತಿಲ್ಲದೆ ಇರುವ, ಹಸಿವೆ ಇಲ್ಲದೆ ಇರುವ, ಬಾಯಾರಿಕೆ ಇಲ್ಲದೆ ಇರುವ ಅಂತ ಹನುಮಂತ ಸ್ವಾಮಿಯ ಸ್ಮರಣೆಯನ್ನು ಮಾಡೋಣ. ಹನುಮಂತ ಸ್ವಾಮಿಯ ಸ್ಮರಣೆ ಮಾಡಿದಾಗ ಜೀವನ ಸಾರ್ಥಕ ಆಗುತ್ತೆ ಅಂತ ಹನುಮಂತನ ಸ್ಮರಣೆಯನ್ನು ಮಾಡ್ತಾ, ರಾಮಧ್ಯಾನವನ್ನು ಮಾಡ್ತಾ ದಿನನಿತ್ಯ ರಾಮನಲ್ಲಿ ಒಂದಾಗುತ್ತಾ ನಮ್ಮ ಗುಣವನ್ನು ಬೆಳೆಸಿಕೊಳ್ಳೋಣ, ಜೀವನವನ್ನು ಸಾರ್ಥಕಗೊಳಿಸೋಣ ಅಂತ ಹೇಳ್ತಾ ವಿರಮಿಸ್ತೇನೆ. ಜೈ ಶ್ರೀರಾಮ್.